Welcome back to dear Lucky Ruthwik YouTube. ಅಲ್ಲಿ ನೋಡಿ, ಸಣ್ಣ ಮಕ್ಳ ತರ ಆಟ ಆಡ್ತಿದಾರೆ. ಏನ್ ಆಟ ಆಡ್ತಿದ್ರ ಇಲ್ಲಿ?
ನಿಮ್ಗೆ ಯಾಕೆ ಬೇಕದು?
ಏನ್ ಎಲ್ಲಿದೆ ಮಣ್ಣು ಮಣ್ಣು?
ತಿಕಾ ಮುಚ್ಕೊಂಡು ಹೋಗಲ್ಲ.
ಕೋತಿಗಳು ಜಾಸ್ತಿ ಮಾಡ್ಕೋತೀನಿ ನಾನು. ಮರದ ಇರ್ತಾನೆ.
ನೀವೇ ಆಟ ಆಡಿದ್ರಿ?
ನಾವು ಕೋತಿ ಹಿಡಿಯಕ್ಕೆ
No, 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 no.
ಹ್ಮ್ ಸರಿ. ಯಾವಾಗ ತರನಾ? ನಾಳೆ ತರನಾ? ಅದು ಬೇಕು.
ದುಡ್ಡು ಯಾರು ಕೊಡ್ತಾರೆ? ಈ ಕಡೆ ಈ ಕಡೆ ತಗೋ.
Hi friends, welcome back to dear Lucky Ruthwik YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮನು ಮತ್ತೆ ಋತ್ವಿಕ್ ಇಬ್ರು ಆಟ ಆಡ್ತಿದ್ದಾರೆ. ಅದೇ ಒಂದು ಸಿಂಪಲ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಅಲ್ಲಿ ನೋಡಿ, ಸಣ್ಣ ಮಕ್ಳು ತರ ಆಟ ಆಡ್ತಿದ್ದಾರೆ.
ನೋಡವಲ್ಲ, ಚಿಕ್ಕ ಮಕ್ಳ ನೋಡಿ, ಚಿಕ್ಕ ಮಕ್ಳ ನಾವು.
ಹಾಯ್ ಮಾಡಿ. ಅಲ್ಲಿ
ಹಾ,
ಸಿಕ್ಕಾಪಟ್ಟೆ ಬಿಸಿಲಿದೆ ಟೆರೆಸ್ ಅಲ್ಲಿ. ಟೆರೆಸಿಗೆ ಬಂದು ಅವನ ಜೊತೆ ಆಟ ಆಡ್ತಿದ್ದಾರೆ.
ಆಟ ಮಾಡಿ ಕರ್ಕೊಂಬಂದಾನೆ. ಇಲ್ಲಿ ನೋಡಿದ್ರೆ ತುಂಬಾ ಬಿಸಿಲೈತಿ.
ನೀವು ಅವನ್ ತರ ಚಿಕ್ಕ ಹುಡುಗನ್ ತರ ಆಟ ಆಡ್ತಿದ್ದೀರಲ್ಲ.
ಆಟ ಮಾಡ್ತಾ ಇದ್ನಲ್ಲ, ಅಲ್ಲಿ ಕರ್ಕೊಂಡ್.
ಹ್ಮ್ ಏನ್ ಆಟ ಆಡ್ತಿದ್ರ ಇಲ್ಲಿ?
ನಿಮ್ಗೆ ಯಾಕೆ ಬೇಕದು?
ಏನ್ ಎಲ್ಲಿದೆ ಮಣ್ಣು ಮಣ್ಣು ಅಂದ್ರಲ್ಲ, ಇದೇನಾ?
ತಿಕಾ ಮುಚ್ಕೊಂಡು ಹೋಗಲ್ಲ.
ಆಕ್ಚುಲಿ ಅವನು ಜೆ ಸಿ ಬಿ ಎಲ್ಲ ತಗೊಂಬಂದ, ಮಣ್ಣು ಲಾರಿಲಿ ತುಂಬಿಕೊಡ್ತೀನಿ ನೀನು ತಗೊಂಡೋಗು ಅಂತ ಹೇಳಿ. ಇಲ್ಲಿ ನೋಡಿದ್ರೆ ಮಣ್ಣೇ ಇಲ್ಲ.
ಮಣ್ಣೇ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಟೆರೆಸ್ ಮೇಲೆ ಎಲ್ಲಿ ಮಣ್ಣು ಇರುತ್ತೆ?
ಇಲ್ಲಿ ಇರೋದ ಅಲ್ಲಿ ನಾವೆಲ್ಲ ಎಲ್ಲ ಗಾರೆ ಹಾಕ್ಬಿಟ್ಟವ್ರೆ ಇಲ್ಲಿ ಲೇಔಟಲ್ಲೆಲ್ಲ.
ಏ ಇದನ್ನ ಏನ್ ಮಾಡಿದೀರ ಹೇಳ್ರಿ?
ಇಲ್ಲಿ ಮಣ್ಣೇ ಸಿಗಲ್ಲ ಇಲ್ಲಿ. ಅದು ಇಟ್ಕೆ, ಅದು
ಇಡ್ಕೆಲಿ ಪುಡಿ ಮಾಡಿರದ? ಹಾ ಹಾ ಇಡ್ಕೆಲಿ ಪುಡಿ ಮಾಡ್ಕೊಂಡು ಮಣ್ ಮಾಡ್ಕೊಂಡವ್ರೆ ನೋಡಿ.
ನೋಡಿ, ಇಲ್ಲಿದು ಇಟ್ಕೆ ಪೌಡರ್ ಇದು.
Oh, really?
ಇಟ್ಕೆ ಮಾಡ್ತೀವಿ ಮಾಡಕ್ಕೆ.
ಬ್ರೋ ಬನ್ನಿ ಬ್ರೋ, ನಮ್ ಕಡೆ ಮಣ್ಣೈತೆ ತಗೊಂಡೋಗಿ ಅಂತ ಆಮೇಲೆ ಕಮೆಂಟ್ ಮಾಡೋರು ಆಮೇಲೆ.
ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ ಊಟಕ್ಕೆ ಸೇರಿದ್ರೆ ಸರ್. ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ
ಋತ್ವಿ, ಏನ್ ಮಾಡ್ತಿದ್ಯೋ?
ಮೈಕುದ ಹೇಳೋರಿಗೆ ಈ ನೋಡ್ಬೇಕು, ಮಾತಾಡೋಣ ಬಾ.
ಏನ್ ಮಾಡ್ತಿದ್ಯಾ? ಬಿಸ್ಲಲ್ಲಿ ಆಟ ಆಡ್ಕೊಂಡು ನೋಡಿ ಮನೆಗೆ ಹೋಗೋಣ.
ಹೋಗೋಣ ಮನೆಗೆ. ನಾನು ಹೋಗ್ ನಾನು ಹೋಗ್ತೀನಿ.
ಏಕೆ?
ಮತ್ತೆ ಮಾತಾಡು, ಮತ್ತೆ ಒಂದ್ಸಲ ಆಯ್ ಮಾಡು, ಅಲ್ಲಿ ಆಯ್ ಮಾಡು ಸರ್.
ಸಿಕ್ಕಾಪಟ್ಟೆ ಬಿಸ್ಲಿದೆ ನೋಡಿ, ಟೆರೆಸಿಗೆ ಬಂದು ಆಟ ಆಡ್ತಿದ್ದಾರೆ.
ಏನ್ ಗೊತ್ತಾ ಪೂಜಾ, ಈ ಜೆ ಸಿ ಬಿ ಈ ತರ ಲಾರಿಗಳು ಇವೆಲ್ಲ ನಾವು ಜಾಸ್ತಿ ಆಟಾಡಿದೀವಿ ನಾವು.
ಹಾ ಹಾ ಹಾ
ಇವಕ್ಕಿಂತ ಜಾಸ್ತಿ ಹಳ್ಳಿ ಕಡೆ ಗೇಮ್ಗಳಿದೆ ಗೊತ್ತಾ? ಇತ್ತೀಚೆಗೆ ಅಲ್ಲೂ ಕಮ್ಮಿ ಆಗ್ಬಿಟ್ಟಿದೆ.
ಹಾ ಹಳ್ಳಿ ನಾವ್ ಚಿಕ್ಕೋರಿದ್ದಾಗ ಹೆಂಗ್ ಆಟ ಆಡ್ತಿದ್ದಲ್ವಾ?
ಹೆಂಗ್ ಆಟಾಡ್ತಿದ್ವಿ?
ಸಖತ್ತಾಗ್ ಆಟ ಆಡ್ತಿದ್ದು. ಈ ತರ ಎಲ್ಲ ಔಟ್ ಸೈಡ್ ಹೋಗೋದು, ಆಟ ಆಡೋದು, ಬರೋದು.
ಹಾ ಹಾ ಔಟ್ ಸೈಡು ಆ ಗೇಮ್
ಹ್ಮ್ ಔಟ್ ಸೈಡು ಹ್ಮ್ ಇದು ಯಾವ್ದು ಮರಕೋತಿ ಆಟ, ಅವನ್ನೆಲ್ಲ ಸಖತ್ತಾಗ್ ಆಡೋವ್ ನಾವು.
ಯಾರು ಮರ್ಕೋತಿ ಆಟವಾ?
ಶನಿವಾರ ಭಾನುವಾರ ಬಂತು ಅಂದ್ರೆ ಹ್ಮ್
ಹಾ ಹಾ ಕೋತಿಗಳು ಜಾಸ್ತಿ ಮರ್ಕೋತಿನೇ ಆಡ ಮರದ ಇರ್ತಾನೆ.
ಯಾವಾಗ್ಲೂ ಕಾಲ್ ಎಳೆಯೋದ್ರಲ್ಲೇ ಇರ್ತಾರೆ ಫ್ರೆಂಡ್ಸ್ ಇವ್ರು.
ಮತ್ತೆ ನಾನು ಹೇಳ್ತೀನಿ ತಡಿ.
ನೀವ್ ಎಲ್ಲಾರು ಆಟ ಆಡಿದ್ದಾರೆ. ಅದೇ ಅದೇ ಕಾಮನ್ ಆಗ.
ನಾನು ಹೇಳಿದ್ದು ಗೇಮ್ಗಳಂದ್ರೆ
ಹ್ಮ್ ಅದು ಗೇಮೇ ತಾನೆ?
ಅದು ಗೇಮೇ ನಾವು ಆಟಾಡಿದೀವಿ.
ನೀವ್ ಕೋತಿಗಳಲ್ವಲ್ಲ, ನೀವೇ ಆಟಾಡಿದ್ರಿ?
ನಾವು ಕೋತಿ ಹಿಡಿಯಕ್ಕೆ.
No, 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 no.
ಮತ್ತೆ ಯಾವಾಗ ನೋಡಿದ್ರು ಏನಾದ್ರೂ ಹೇಳಿದ್ರೆ ಕಾಲು ಎಳಿತಾ ಇರ್ತಾರೆ ಫ್ರೆಂಡ್ಸ್.
ಇರುತ್ತೆ ಅಲ್ಲಿ ನೋಡು, ಅಮ್ಮ ಏನೋ ಬೈತೈತೆ ನೋಡಿ ನಿನ್ಗೆ, ಮಮ್ಮಿ ಬೈತಿದಾರೆ ನೋಡು.
ಹ್ಮ್
ಆಟಾಡೋದು ಬೇಡ ಅಂತ ನಾವು ಹೋಗ್ಬೇಕಂತ.
ಮನೆಗೆ ಹೋಗ್ರ ನಟ್ರ ಮನೆಗೆ?
ಹುಷಾರನ್ನು ನೋ. ಹಾ
ಹುಷಾರು, ನಿಮ್ಮ ಅಪ್ಪಂಗ್ ಹೊಡಿತೀನಿ.
ನೋಡ ಹೊಡಿತಾ ಅಮ್ಮ.
ಹೊಡಿಲಾ?
ನಾನು ಹೇಳ್ತಾ ಇದ್ದು ಮೊದಲು ಗೋಲಿ, ಬುಗುರಿ, ಚಿನ್ನಿದಾಂಡು, ಮತ್ತೆ ಟೈರ್ದು ಸೈಕಲ್ ಟೈರು ಅವೆಲ್ಲ ಆಡ್ತಾ ಇದ್ವಿ.
ಹ್ಮ್ ಹ್ಮ್
ಅದ್ರಲ್ಲೇನೋ ಒಂಥರ ಖುಷಿ ಸಿಗ್ತಾ ಇತ್ತು. ಇವಾಗಿನ ಮಕ್ಳುಗಳೆಲ್ಲಿ ನೋಡಿದೀರಾ? ಯಾರಾದ್ರು ನೋಡಿದೀರಾ? ಜಾಸ್ತಿ ಇದೆ ಆಡ್ತಾರೆ, ಬಟ್ ಕಮ್ಮಿ ಆಗ್ಬಿಟ್ಟಿದೆ ಇವಾಗ.
ಜಾಸ್ತಿ ಆಟ ಆಡೋದಿಲ್ಲ, ಕಮ್ಮಿ,
ಸಿಟಿ ಕಡೆ ಅಂತೂ ಎಲ್ಲ ಗೋಲಿ ಬುಗುರಿ ಎಲ್ಲ ಯಾವ್ದಿಲ್ಲ ಬಿಡಿ, ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ.
ರೇರು ಎಲ್ಲ ಆಟ ಆಡೋದು ಜಾಸ್ತಿ.
ಹಳ್ಳಿ ಕಡೆನೂ ನಾನು ನೋಡೋ ಮಟ್ಟಿಗೆ ಊರ್ ಕಡೆ ಹೋಗ್ತೀವಲ್ಲ, ಎಲ್ಲ ಆಡ್ತಾರೆ ಈಗ. ಒಂದ್ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ, ಇಲ್ಲ ಸ್ಕೂಲ್ ಫೀಲ್ಡ್ ಅಲ್ಲಿ ಹುಡುಗರುಗಳು ಕಾರಿಡಾರ್ ಮೇಲೆ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ.
ಹ್ಮ್ <laughs>
ಅದೊಂದು ಇದಾಗ್ಬಿಟ್ಟು ಜಾಸ್ತಿ ಎಲ್ಲ ಜಾಸ್ತಿ ಈಗ ಮೊಬೈಲ್ ಆಗ್ಬಿಟ್ಟು ಎಲ್ಲಿ ಈಗ ನಾವು ಹುಡುಗರುಗಳು ಎಲ್ಲ ಏನ್ ಮಾಡಿದಾರೆ, ಎಲ್ಲ ಔಟ್ ಸೈಡ್ ಇದ್ದಾರೆ.
ಅದೇ. ಹ್ಮ್
ಹಾಗಾಗಿ ಚಿಕ್ಕ ಹುಡುಗರಂತೂ ಕ್ರಿಕೆಟ್ ಒಂದು ಆಡ್ತಾರೆ ನೋಡಿದೀನಿ ಊರ್ ಕಡೆ ಹೋದಾಗ. ಅದ್ ಬಿಟ್ಟು
ನಿಮಗೊಂದ್ ವಿಷಯ ಗೊತ್ತಾ? ಅವಾಗ ನಾನು ಗೋಲಿ ಎಲ್ಲ ಆಡ್ತಿದ್ದೆ ಗೊತ್ತಾ?
ಗೋಲಿ ಗೋಲಿ ಆಡೋದು ಗೊತ್ತಾ?
ಹ್ಮ್ ಹಿಂಗ ಆಡೋದು
ಹಾ ಹಾ
ಗೋ ಅವಾಗ ಮೀಸೆ ಗೋಲಿ ಎಲ್ಲ ಬರವಲ್ಲ, ಅವೆಲ್ಲ ಏನ್ ಗೊತ್ತಿಲ್ಲ ಅನ್ಕೊಂಡಿರಾ?
ಹಾ ನಾವು ಫೇಮಸ್ ಗೋಲಿ ಆಡೋದ್ರಲ್ಲಿ. ಎಲ್ಲಿಂದ ಎಲ್ಲಿ ಹೊಡಿಬೇಕಿತ್ತು, ಹೊಡಿತಾ ಇದ್ವಿ ನಾವು.
ನಾವು ಹೊಡಿತಿದ್ದು.
ನಾನು ಒಂದು ಡ್ರಮ್ಮೆ ತುಂಬಿಸಿದ್ದೆ ಗೊತ್ತಾ?
ಭ್ರಮೆ.
ಜಾಸ್ತಿ ಓವರ್ ಆಗ್ಲಿಲ್ವಾ? ಡ್ರಮ್ಮು ಡ್ರಮ್ ತುಂಬಿಸಿದಾರೆ.
ಗೋಲಿ ಚೆನ್ನಾಗಿ ಆಡ್ತಾ ಇದ್ದೆ, ಒಂದ್ ಡ್ರಮ್ ಅಂತ ಅಲ್ಲ, ಚೆನ್ನಾಗಿ ಆಡ್ತಾ ಇದ್ದೆ.
ಬುಗ್ರಿ ಗೋಲಿ. ಅಯ್ಯೋ, ಆಗ ಸಕ್ಕತ್ತಾಗ ಆಟ ಆಡಿದೀವಿ, ಸಕ್ಕತ್ತಾಗೂ ಅದೇ ತಿಂದಿದೀವಿ ಅವಾಗೆಲ್ಲ. ನೀವು ತಿಂದಿಲ್ವಾ?
ನಾನು ತಿಂದಿದ್ದೀನಿ ರೇರ್, ಜಾಸ್ತಿ ನಾನೇನು ಜಾಸ್ತಿ ತಿಂದಿಲ್ಲ.
ಹ್ಮ್
ನನಗೆ ಕಮ್ಮಿ ಕಮ್ಮಿ ಬೀಳವು ಅವಾಗವಾಗ, ಬಟ್ ಚೆನ್ನಾಗಿ ಬೀಳವು.
ಕಮ್ಮಿ ಬಿದ್ರು ಜಾಸ್ತಿ ಬೀಳವಂತೆ.
ಈಗ ಆಟ ಆಡಕ್ ಹೋದಾಗೆಲ್ಲ ಏನಿಲ್ಲ, ಏನಾದ್ರು ಜಾಸ್ತಿ ಔಟ್ ಸೈಡ್ ಏನಾದ್ರು ಲೇಟಾಗಿ ಮನೆಗೆ ಹೋದಾಗ
ಹಾ, ತಪ್ಪು ಮಾಡ್ದಾಗ ಅದೆಲ್ಲ ಇದೆಯೋ.
ಅವಾಗ ಅಷ್ಟೇ.
ಅವಾಗಿನ್ ಲೈಫೇ ಲೈಫ್, ಚೈಲ್ಡ್ಹುಡ್ ಮೆಮೊರೀಸ್ ಅಂದ್ರೆ ಅಲ್ವಾ?
ಇವಾಗ ನೋಡಿ, ಈಗಿನ ಹುಡುಗರುಗಳು ಈ ತರ ಟ್ರ್ಯಾಕ್ಟ್ರು, ಬಸ್ಸು, ಲಾರಿ, ಕಾರು ಇವರಲ್ಲೇ ಜಾಸ್ತಿ ಆಟ ಆಡೋದಕ್ಕಾದ್ರೆ ಎಲ್ಲಿ ಗೋಲಿ ಬುಗುರಿ ಎಲ್ಲ ನಾವು ಕೊಡಲ್ಲ ಈಗ ಇಲ್ಲಿ ಆಕ್ಚುಲಿ ಅವರಿಗೆ.
ಹ್ಮ್
ಆಕ್ಚುಲಿ ಆ ಥರ ಆ ಒಂದು ಇದರಲ್ಲಿ ಬೆಳಿಬೇಕು ಮಕ್ಳುಗಳು. ಈ ಮಣ್ಣಲ್ಲಿ ಆಟ ಆಡೋದು, ಈ ಗೋಲಿ ಬುಗುರಿ, ನನಗಂತೂ ಅದೇ ತರ ಗೇಮ್ಗಳು ಈಗ ನೆನಪು ಮಾಡ್ಕೊಂಡು ಈ ತರ ಇದ್ದೆ ಅವಾಗ ಇದ್ದಿದ್ದು ಅಲ್ಲ ಊರಲ್ಲೆಲ್ಲ.
ಹ್ಮ್ ಅದೇನೆ. ನಮ್ ಋತ್ವಿಕು ಅಷ್ಟೇ, ಊರ್ಗಳಿಗೆ ಹೋದ್ರೆ ಅವ್ನ್ ಮಣ್ಣಲ್ಲೇ ತಾನೇ ಜಾಸ್ತಿ ಆಟಾಡೋದು.
ಇವಾಗಲೂ ಅಷ್ಟೇ ಒಂದು ಜಾಸ್ತಿ ಮಣ್ಣಲ್ಲಿ ಆಟಾಡ್ತಿರ್ತಾನೆ, ಬಟ್ ಇಲ್ಲಿ ಮಣ್ಣೇ ಜಾಸ್ತಿ ಇಲ್ಲ ಇಲ್ಲಿ.
ಮಣ್ಣು ಅಂದ್ರೆ ಸಖತ್ ಇಷ್ಟ ಅವನಿಗೆ. ಅದೇ ಮಣ್ಣೊಳಗ್ ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಬಿಟ್ರು ಮಣ್ಣೊಳಗೆ ಕೂತಿರ್ತಾನ ಅವನು.
ಎಲ್ಲಿ ಎಲ್ಲ ಗಾರೆ ಹಾಕ್ಬಿಟ್ಟಾರೆ.
ಮಣ್ಣಲ್ಲಿ ಜಾಸ್ತಿ ಆಟಾಡ್ತಾನೆ. ಅಯ್ಯೋ ಬಿದ್ದೋಯ್ತಾ?
ಏನೋ ಯಾರು ಮುರ್ದಾಕಿದ್ದು?
ಹೊಸದಾಗ್ ಕೊಡೋಣ? ಹ್ಮ್ ಸರಿ. ಯಾವಾಗ ತರನಾ? ನಾಳೆ ತರನಾ? ಅದು ಬೇಕು.
ದುಡ್ಡು ಯಾರು ಕೊಡ್ತಾರೆ?
ನೀನು
ದುಡ್ಡು ಯಾರು ನಿಮ್
ಜಾಸ್ತಿ ಆಡ್ಬಿಡಿ ಏನ್.
ಅಮ್ಮ ಕೊಡ್ತಂದು ಕೇಳು.
ಪಪ್ಪಾನೇ ಕೊಡೋದು ಅವನು.
ಪಪ್ಪಗೆ ಯಾರು ಕೊಡ್ತಾರೆ?
ಬಾರೋ ಇಲ್ಲಿ, ಹೊಸ ತರಣ ಬಾ ಹೆಲಿಕಾಪ್ಟರ್.
ಬಾಯ್ಲಿ. ಅವನು ಆಟ ಆಡೋದಂತ ಕರ್ಕೊಂಡ್ ಬಂದು ನನಗೆ ಆಟ ಸಾಮಾನು ಕೊಟ್ಟು ಕೂರ್ಸವನು.
ದೊಡ್ಡದಾಗ್ ಚಿಕ್ಕ ಮಕ್ಳು ತರ ಆಟ ಆಡಕ್ ಬಂದಿದ್ದೀರಲ್ಲ ನೀವು, ಅದಕ್ಕೆ ವಿಡಿಯೋ ಮಾಡ್ಕೊ ಬಂದೆ, ನೋಡೋಣ ಯಾವ ತರ ಆಟ ಆಡ್ತಿದ್ದೀರಾ ಅಂತ ನೋಡೋಣ ಅಂತ.
ಕೆಲವು ಟೈಮ್ ಚಿಕ್ಕ ಮಕ್ಳ ಥರ ಆಗ್ಬೇಕು ನಾವು.
ಹ್ಮ್
ಅವಾಗಿನ ದಿನ ಆಕ್ಚುಲಿ ಈ ತರ ಈಗ ಬಂದು ಈ ತರ ಜೊತೆ ಬಂದಾಗ ಏನಾಗುತ್ತೆ, ಚಿಕ್ಕ ಮಕ್ಕಳದ್ದು ಒಂಥರ ಲೈಫ್ ಸ್ಟೈಲ್ ಆಗೇನೆ
ಆ ಫೀಲ್ ಬರುತ್ತಾ?
ಈ ತರಗಿಂತ ಗೋಲಿ ಬುಗುರಿ ಹಳ್ಳಿ ಕಡೆ ಗೇಮ್ಗಳು ಅವೆಲ್ಲ
ಹ್ಮ್ ಈಗ ಎಲ್ಲಿ ಆಟ ಆಡ್ತಾರೆ ಗೋಲಿ ಬುಗ್ರಿ ಎಲ್ಲ ಮಕ್ಳುಗಳು?
ನಾನಂತೂ ಕಮ್ಮಿ ನೋಡಿರೋದು.
ನಾವ್ ಅವಾಗ ಆಟ ಆಡವಲ್ಲ ಹಂಗೆ.
ಆಡ್ತಾರೆ ಬಟ್ ರೇರ್, ತುಂಬಾ ಕಮ್ಮಿ ಆಗ್ಬಿಟ್ಟಿದೆ ಮಕ್ಳುಗಳಿಗೆ.
ಹ್ಮ್
ನಾವು ನೆಕ್ಸ್ಟ್ ಗೆಲ್ಲಿ ಕ್ರಿಕೆಟು, ವಾಲಿಬಾಲು ಇದನ್ನೇ ಹೇಳ್ಕೊಡ್ತಾ ಇದೀವಿ.
ಹ್ಮ್
ಇನ್ನು ನೆನಪು ಅಷ್ಟೇ ಅವರಿಗೆ ಹೇಳ್ಬೇಕಷ್ಟೇ ಗೇಮ್ಗಳಿದ್ವು ಅಂತ ಹೇಳಿ.
ಆ
ಋತ್ವಿಕ್ ಆ ಕಡೆ ಕರ್ಕೊಂಬಂದ ಟೆರೆಸ್ ಮೇಲೆ ಈ ಥರ ನೋಡ್ಬೇಕಾದ್ರೆ ಈಗ.
ಚೈಲ್ಡ್ಹುಡ್ ಮೆಮೊರಿ ನೆನ್ಪು ಮಾಡ್ದಂಗ ಆಯ್ತು. ಹಾ ಅದೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please D R Lucky Ruthwik YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.